ಸೊ ಇವಾಗ ನೋಡ್ರಿ, ಜಸ್ಟ್ ನಮ್ದು ಸಂಕೇಶ್ವರ ಬಸ್ ಬರ್ತ್ರಿ ಇವಾಗ. ನಮ್ಮದಂದ್ರೆ ನಮ್ಮದು ಬಸ್ ಬಂದಿಲ್ಲ, ಗೌರ್ಮೆಂಟ್ ಬಸ್ ಬಂದೈತಿ. ಸಂಕೇಶ್ವರ ಬಸ್ ನಾವು ಹತ್ತಿ ಇಲ್ಲಿಂದ ನಾವು ಸಂಕೇಶ್ವರ ಹೋಗ್ಬೇಕು. ಅಲ್ಲಿ ಹೋಗಿ ಗಣಪತಿ ದರ್ಶನ ತಗೋಬೇಕ್ರಿ.
ತಕೋ ಇಲ್ಲಿ ಸರಿ. ಇತ್ತ ಕುಂದರ್ರಿ ಇದೇವ. ಹಾ, ಅತ್ತ ಕುಂದರ್ರಿ.
ಸೊ ಆಲ್ರೆಡಿ ಸಂಕೇಶ್ವರ ಬಸ್ ಒಳಗಡೆ ನಾವು ಇವಾಗ ರೀಚ್ ಆಗಿರೋದಾಯ್ತು. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಪೂರಾ ಫ್ರಂಟ್ ಸೈಡ್ ಕೊಂಡವ್ರದು ನಾವು ಇವಾಗ. ಡ್ರೈವರ್ ಸೀಟ್ ಬಾಜುಕ 114 ರುಪೀಸ್ ಆಲ್ರೆಡಿ ನಾ ಟಿಕೆಟ್ ತೆಗ್ದಿರೋದಾಯ್ತು. ಇನ್ನು ಸಂಕೇಶ್ವರ ಹೋಗ್ಬೇಕು, ಇನ್ನ ಗಾಡಿ ಸ್ಟಾರ್ಟ್ ಆಗಿಲ್ಲ, ಇನ್ನು ಗಾಡಿ ಸ್ಟಾರ್ಟ್ ಮಾಡೋದಾರ. ಸೊ ಆಲ್ರೆಡಿ ಬಸ್ ಫುಲ್ ಐತಿ ನೋಡ್ರಿ, ನೋಡಿದ್ರಲ್ಲ.
ಈಗ ಫೋನ್ಯಾಗ ತಗಸ್ಕೊಂಡ್ ಬಂದು, ಈಗ ಫೋನ್ಯಾಗ ಬಿಡಿಸ್ಕೊಂಡ್ ತಗಸಿದ್ವಿ.
ಇವಾಗ ನೋಡ್ರಿ ನಾವು ಸಂಕೇಶ್ವರ ಬಸ್ ಸ್ಟಾಪ್ ಅದು ನೋಡ್ರಿ, ಬಸ್ ಸ್ಟಾಪ್. 21 ದಿವಸದಿಂದ ಗಣಪತಿ ನಾವು ನೋಡಕ್ ಹೊಂಟು. ಲೈಟಾಗಿ ಏನಾದ್ರು ಬ್ರೇಕ್ಫಾಸ್ಟ್ ಮಾಡಬೇಕು. ಪಲಾವ ಆರ್ಡರ್ ಮಾಡಿದ್ವು ಮಂಜುಗ ನಂಗ ಪಲಾವ್ ಬರೋದಿಲ್ಲ, ಜಸ್ಟ್ 5 ಮಿನಿಟ್ಸ್ ವೇಟ್ ಮಾಡಕ್ ಹೇಳಿದಾರ. ಅದಕ್ಕೆ ವೇಟ್ ಮಾಡತ್ತ ಪಲಾವ ಯಾವಾಗ ಬರ್ತೈತಿ ಅನ್ನೋದು. ಇದೇನ್ರಿ ಮ್ಯಾಲ? ಸೊ ಆಲ್ರೆಡಿ ನಮ್ಮದ ಪಲಾವ್ ಬಂದೈತಿ ಲೈಟಾಗಿ. ಸೊ ಬ್ರೇಕ್ಫಾಸ್ಟ್ ಮಾಡ್ತೀನಿ ಇವಾಗ. ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿಂದ ಗಣಪತಿ ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅಂದ್ರೆ ನಾವು ಗಣಪತಿ ನೋಡಕ್ ಹೋಗ್ಬೇಕು. 21 ಡೇಸ್ ಗಣಪತಿ ನೋಡ್ಬೇಕಪ್ಪ ಅಂದ್ರೆ ಯಾವ ಏರಿಯಾಕ್ಕೆ ಹೋಗ್ಬೇಕ್ರಿ ಅಣ್ಣ?
ಕುಂಬಾರಗಲ್ಲಿ ಹೋಗ್ಬೇಕು.
ಯಾವ ಗಲ್ಲಿ ರೀ?
ಕುಂಬಾರಗಲ್ಲಿ.
ಕುಂಬಾರ ಗಲ್ಲಿ. ಅಣ್ಣ, ಇಲ್ಲಿಂದ ಎಷ್ಟು ದೂರ ಆಗ್ತೈತಿ?
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆಗೈತಿ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಐತಿ, ಅಲ್ಲಿಂದ ಆಯ್ತು ಸೀದಾ ಹೋಗಿ.
ಅದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕ್ರಾಸ್ ಆಗ್ಬೇಕೇನ್ರಿ ನಾವು?
ಕ್ರಾಸ್ ಹೋಗ್ಬೇಕು, ಒಳಗೆ ಹೋಗಿ.
ಅಲ್ಲಿಂದ ಕ್ರಾಸ್ ಆಗಿ ರೈಟ್ ರೈಟ್ ಅನ್ನೋದು.
ರೈಟ್ ಹೋಗಿ ಸೀದಾ ಹೋಗಿ.
ಅಷ್ಟೇ. ಓಕೆ ರೀ, thanks ರೀ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಸಂಕೇಶ್ವರ್ ಬಸ್ ಸ್ಟ್ಯಾಂಡಿಂದ ಅರ್ಧ ಕಿಲೋಮೀಟರ್ ನಾವು ಒಳಗಡೆ ಹೋಗ್ಬೇಕು. ಅಲ್ಲ ಮಂಜ, ರಿಕ್ಷಾ ಮಾಡ್ಕೊಂಡು ಹೋಗ್ತಿದ್ವು, ಬಟ್ ನಮ್ಮ ಕಡೆ ಅಷ್ಟು ಅಮೌಂಟ್ ಇಲ್ಲ.
ಏನ್ ಮಾಡವ? ಆಲ್ರೆಡಿ ನಾ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಕ ರೀಚ್ ಆಗಿರೋದಾಯ್ತು. ಇಲ್ಲಿಂದ ನಾ ಎಲ್ಲಿ ಹೋಗಪ್ಪ ಅಂದ್ರೆ ಇಲ್ಲಿಂದ ನಾ ರೈಟ್ ಟರ್ನ್ ಆಗ್ಬೇಕು. ಇದ ಮೇನ್ ರೋಡ್. ಇಲ್ಲಿಂದ ರೈಟ್ ಟರ್ನ್ ಹಾಕಂದ್ರೆ ಇಲ್ಲಿಂದ ಇವಾಗ ನಾ ಸ್ಟ್ರೇಟ್ ಹೋಗ್ಬೇಕು. ಮಂಜು ಬನ್ರಿ. ಇವಾಗ ನೋಡ್ರಿ, ಯಾವ್ದೋ ಒಂದು ಏರಿಯಾದಾಗ ಬಂದು, ಈ ಏರಿಯಾ ಹೆಸರು ನಮಗೆ ಗೊತ್ತಿಲ್ಲ. ಅಣ್ಣಾರಿಗೆ ನಾನು ರೊಟೇಷನ್ ಕೇಳಿದನು. ಅಣ್ಣಾರ ಇವಾಗ ರೊಟೇಷನ್ ಹೇಳ್ತಾರೆ ಎಲ್ಲರಿಗೂ. ಒಂಚೂರು ಕೇಳ್ರಿ ಅಣ್ಣ, ಇಲ್ಲಿಂದ ಗಣಪತಿ ನೋಡಕ್ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು?
ಗಣಪತಿಯಿಂದ ಬಸ್ ಸ್ಟ್ಯಾಂಡ್ ಮ್ಯಾಗ ಇಳಿದ ಬೀಳಕ ಅಲ್ಲಿಂದ ಆದಿಶಿ, ಆದಿಶಿಯಿಂದ ಸುಭಾಷ್ ರೋಡ್, ಸುಭಾಷ್ ರೋಡ್ದಿಂದ ಆಜಾದ್ ರೋಡ್ದಿಂದ ಗಾಂಧಿ ಚೌಕ್, ಗಾಂಧಿ ಚೌಕದಿಂದ ಮಹಾಲಕ್ಷ್ಮಿ ಮಂದಿರ್, ಅಲ್ಲಿಂದ ಹೆದ್ದೂರು ಸಿಟಿ ಹೋಗ್ಬೇಕು.
ಹಾ,
ಅಲ್ಲಿ ಗಣಪತಿ ಹೆದ್ದೂರು ಸಿಟಿಯಲ್ಲಿ
ಅಲ್ಲಿಂದ ಇಲ್ಲಿ ಲಾಸ್ಟ್ ಯಾವ್ದೇ ಏರಿಯಾ ರೀ? ಓಕೆ, ಇದು ಯಾವ್ದ್ರಿ area?
Subhash road.
Subhash road. Subhash main start ಆಗೋದ ಸುಭಾಷ್ ರೋಡ್ ಇಂದ ಅಣ್ಣಾರ್ ಹೇಳಿದಾರ ಆಲ್ರೆಡಿ. ಸೊ ಅವ್ರ ಹೆಸರು ಗಣೇಶನ. ಸೊ ಆಲ್ರೆಡಿ ಗಣೇಶನವ್ರ ನಮ್ಗೆ ರೊಟೇಷನ್ ಹೇಳ್ಕೊಟ್ಟಾರ ಇವಾಗ ಹೆಂಗ್ ಹೋಗ್ಬೇಕು ಅನ್ನೋದು. ಸೊ ಇವಾಗ ನಾ ಅದ ರೂಟ್ ಹಿಡ್ಕೊಂಡ್ ಹೊಂಟನು. ಬನ್ರಿ, ನಾನು ನಿಮ್ಗೆ ತೋರಿಸ್ತೀನಿ ಇವಾಗ ಎಷ್ಟು ಪಬ್ಲಿಕ್ ಐತೆ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ, ಆಯ್ತಾ? ಏ ಸ್ಟೇಟ್ ಅಲ್ಲ ಮಾಮ, ಮತ್ತೆ ಲೆಫ್ಟ್ ಟರ್ನ್ ನಾವು ಲೆಫ್ಟ್ ಹೋಗೋಣ ಅಂತಾನವ. ಬಟ್ ಅವ ಒಂದ್ ಟೈಮ್ದಾಗ ಬಂದಿದ್ದ. ಎಷ್ಟು 4 ವರ್ಷ ಅತ್ಲ?
4 ವರ್ಷ ಆತ.
ಹಾ, 4 ಇಯರ್ಸ್ ಬ್ಯಾಕ್ ಅವ್ನು ಬಂದಿದ್ದ ಆಲ್ರೆಡಿ. ಅವ್ನು ನಂಗೆ ಹೇಳತ್ತಿದ್ದ ಲೆಫ್ಟ್ ಟರ್ನ್ ಆಗ ಲೆಫ್ಟ್ ಟರ್ನ್ ಆಗುತ್ತೆ. ನಾ ಏ ಎಲ್ಲೋ ನಾ ಏನ್ ಹೇಳ್ತೀನಪ್ಪ ಅಂದ್ರೆ ಸ್ಟೇಟ್ ಹೋಗೋಣ ಅಂತ ಹೇಳತ್ತೀನಿ. ಯಾಕಪ್ಪ ಅಂದ್ರ ರೊಟೇಷನ್ ನಾನು ಮಿಸ್ ಮಾಡತ್ತಿದ್ದೆ, ಬಟ್ ಅವ ಅಲ್ಲ, ರೊಟೇಷನ್ ನಾ ಮಿಸ್ ಮಾಡತ್ತಿದ್ದೆ. ಅವ ಹೇಳಿದಂತೆ ಮತ್ತೆ ಈಗ ನಾ ಲೆಫ್ಟ್ ಟರ್ನ್ ಆಗಿ ಹಿಂಗ ಸ್ಟ್ರೇಟ್ ಹೊಂಟ್ರಿ. ಇವಾಗ ಇಲ್ಲಿಂದ ಎಲ್ಲ ಅಂಗಡಿಗಳು ಸ್ಟಾರ್ಟ್ ನೋಡ್ರಿ. ಹಾ, ಅದೇನು ಆಮೇಲೆ ಗೊತ್ತಿಲ್ಲ ನಂಗೂ ಸರಿಯಾಗಿ. ಅದೇನೋ ಸ್ವೀಟ್ ರೆಡಿ ಆಗದ ಏನ್ರಿ ಇದು? ರೆಡಿ ರೀ. ತಿರುಗು ಇದ ಏನೋ ತಿರುಗು ಮಷಿನ್ ಅಂತ ನೋಡ್ರಿ. ಅದ್ರಾಗ ಕವ್ವ ರೆಡಿ ಆಗದೈತೆ. ಕವ್ವಾದಿಂದ ಆಚೆ ಕಡೆ ಹೋಗಿ ಪೆಡೆ ರೆಡಿ ಮಾಡ್ತಾರ ಅವ್ರ. ಬನ್ನಿ. ಹಾ, ಬ್ಲಾಗ್ ಅಣ್ಣ ಗೊತ್ತಣ್ಣ, ನಿಮ್ಮ ಹೆಸರಣ್ಣ? HR ಅಂತ ಅವ್ರೆ. ಬಾಳೆಹಣ್ಣು ಮತ್ತು ಮಾಲೆ ಮತ್ತು ತೆಂಗಿನಕಾಯಿ, ಕಪೂರ ಇದನ್ನೆಲ್ಲ ತೊಗೋಬೇಕು ನಾ ದೇವ್ರಿಗೆ ಇವಾಗ.
ಮೊದಕ್ ಮೊದಕ್
ಏ ಮೊದಕ್ ತೊಗೋಬೇಕೇನು? ಮೊದಕ್ ತೊಗೋಬೇಕು. ಓಕೆ, ಅಲ್ಲಿ ಮುಂದೆ ಅಂಗಡಿ ಅದಾವಲ್ಲ, ಇದು ಲಾಸ್ಟ್ ಇಲ್ಲೇ ಎಂಡ ಅಲ್ಲೇ ಮುಂದೆ ಏನ
ಮುಂದೆ ಮುಂದೆ ಇರ್ಬೋದು ನಡಿ, ಮುಂದೆ ಇರ್ಬೋದು.
ಮುಂದೆ ಇರ್ಬೋದಲ್ಲ? ಮುಂದೆ ಅಂಗಡಿ ಇರಾಕಿಲ್ಲಪ್ಪ ಅಂದ್ರೆ ಹೊಳ್ಳಿ ರಿವರ್ಸ್ ಬರೋಣಲ್ಲ. ಓಕೆ ಓಕೆ
ಸಂಕೇಶ್ವರ ಗಣಪತಿ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ.
ಓಕೆ, thank you. ನೋಡ್ರಿ, ಸುತ್ತಮುತ್ತಲ್ಲಿ ಪಬ್ಲಿಕ್ ಭಾಳ ಅಂದ್ರೆ ಭಾಳ ಐತಿ. ಓಕೆ, नाही काय पण नको, काय पण नको. ನಾನು ಒಬ್ಬ ಕನ್ನಡಿಗ ಆದ್ರೂ ಕೂಡ ಮರಾಠಿ ಭಾಳ ಚೆನ್ನಾಗಿ ಮಾತಾಡ್ತೇನೆ. ಮುಂದೆ ಹೋಗ್ಬೇಕು. ಅಲ್ಲಿ ವಿಡಿಯೋ ಶೂಟ್ ಮಾಡೋದಕ್ಕೆ ನಮಗೆ ಅನುಮತಿ ಇಲ್ಲ. ಹಿಂಗಾಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಗಣಪತಿ ಐತಿ. ಆ ಗಣಪತಿ ಇರೋದ ಈ ಮನೆ ಒಳಗಡೆ. ಇಲ್ಲಿ ವಿಡಿಯೋ ಶೂಟ್ ಮಾಡೋಕೆ ಪರ್ಮಿಷನ್ ಕೊಡ್ತೀನಿ ಅಂದಾರು. ಬಟ್ ಒಳಗಡೆ ಹೋಗಿದ್ದಾದ್ಮೇಲೆ ವಿಡಿಯೋ ಶೂಟ್ ಮಾಡಕ್ಕೆ ಪರ್ಮಿಷನ್ ಕೊಡ್ತಾರೋ ಏನು ಪರ್ಮಿಷನ್ ಕೊಡಲ್ಲ, ಬಟ್ ಅದು ಏನೂ ಗೊತ್ತಿಲ್ಲ. ಜಸ್ಟ್ ಒಂದು 5 ಮಿನಿಟ್ಸ್ ವೇಟ್ ಮಾಡ್ರಿ. ಇವಾಗ ನೋಡ್ರಿ, ನಾನು ಮತ್ತು ನಮ್ಮ ಫ್ರೆಂಡ್ ಮಂಜು ಅದ ದೇವರಿಗೆ ಹೂವ, ತೆಂಗಿನಕಾಯಿ, ಕರ್ಪೂರ, ಮೋದಕ ಇವನ್ನೆಲ್ಲ ತಗೊಂಡ್ರೆ ಇನ್ನು ಒಳಗೆ ಹೋಗ್ಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಪಬ್ಲಿಕ್ ಜಾಸ್ತಿ ಇತ್ತು, ಏನು ಮಾಡಕ್ ಆಗಂಗಿಲ್ಲ. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಬಂದ ಮೇಲೆ ದೇವ್ರ ದರ್ಶನ ತಗೊಂಡ ಮನೆಯವರೆಗೂ ಹೋಗೋ ಮಟ ನಮಗೆ ಸಮಾಧಾನ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಆಲ್ರೆಡಿ ಇವಾಗ ನಮ್ಮ ದೇವ್ರ ದರ್ಶನ ಆಯ್ತಾ. ಇವಾಗ ಮನೆಗೆ ಹೋಗೋ ಟೈಮ್ ಆಯ್ತು. ಇವಾಗ ನೋಡ್ರಿ ಮಂಜುಂದ ನಂದ ದೇವ್ರ ದರ್ಶನ ಇವಾಗ ಮುಗೀತು ಜಸ್ಟ್. ಆಯ್ತಾ ಎಲ್ಲ ಓಕೆ ಆತ್ಲ? ಓಕೆ. ಇವಾಗ ನೋಡ್ರಿ ನಡ್ಕೋತ ಬರ್ಬೇಕಾರೆ ಭಾಳ ಅಂದ್ರೆ ಭಾಳ ಲೇಟ್ ಆಗತೈತಿ. ಮಂಜುನ ಪಾಪ ನಮ್ ಸಂಬಂಧ ಗಾಡಿ ತಗೊಂಡ್ರು, ಬಸ್ಸ ಮಟ್ಟ ಬರ್ತೀನಿ ಅಂತಾರ ಅವ್ರ. ಪಾಪ ಅಣ್ಣ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದಾರೆ ನಮ್ಗ. ಅಣ್ಣ ಗೋಕಾಕ್ ಬಂದಾಗ ನಾವು ಫೋನ್ ಮಾಡೋಣ, ಎಲ್ಲೇ ಇದ್ರು ಏನ ಬಂದ್ ನಿಂಗೆ ಬೇಡಕನ ಅವಶ್ಯವಾಗಿ ಮರಿಬೇಡಣ, ಕಾಲ್ ಮಾಡೋಣ. ಇವ್ರ ಹೆಸರು ಮಂಜು, ನನ್ನ ಹಿಂದೆ ಕೂತ ನೀವು ಮಂಜುನ ಇಬ್ರು. ಅಣ್ಣ ಇವ ದೊಡ್ಡಣ್ಣ, ಅವ ಸಣ್ಣಣ್ಣ. ಅವ ದಡಿ ಬಿಟ್ಟನು, ಈ ಮಂಜು ನಾನು ದೊಡ್ಡ ನಾನು ದಡಿ ಬಿಟ್ಟನು. ಅಯ್ಯೋ ಟ್ರಾಫಿಕ್ ಭಾಳ ಐತ್ರಿ, ಟ್ರಾಫಿಕ್ ಒಂದ್ ಸಿಕ್ಕಾಪಟ್ಟೆ ಮಚ್ಚ, ಏನ್ ಮಾಡಕ್ ಬರಂಗಿಲ್ಲ.
ಎಲ್ಲರೂ ಈ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೇನಾದರೂ ಬೇರೆ ಆಗಿ ತೊಗೊಂಡು ಬರ್ತೀನಿ. ನೆಕ್ಸ್ಟ್ ವಿಡಿಯೋ ಬರೋವರೆಗೂ ವೇಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. Okay, bye.